ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ಬಂದ್ಬಿಟ್ಟು ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ಡೇಟ್ ಬಂದು 23/8/2025, ಶನಿವಾರ. ಆ ತಿರುಪತಿ ವೆಂಕಟಾಚಲಪತಿ ಮತ್ತು ಶನಿ ಭಗವಾನ್ ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ಸಿಕ್ಕಬೇಕು. ಇವತ್ತು ಬಂದ್ಬಿಟ್ಟು ಡೇಟ್ ಪ್ರಕಾರ ನೋಡಿದರೆ ಸೈಕಿಕ್ 5, ಡೆಸ್ಟಿನಿ 4. ತುಂಬ ಚೆನ್ನಾಗಿದೆ. ಇವತ್ತಿನ ದಿವಸ ಬಂದ್ಬಿಟ್ಟು ಒಂದು ಒಳ್ಳೆ ದಿವಸ ಅಂತ ಹೇಳ್ಬೋದು. ಆದರೂ ಕೂಡ ಈ ದಿವಸ ಚೆನ್ನಾಗಿದ್ದರೆ ಎಲ್ಲರಿಗೂ ಚೆನ್ನಾಗಿರಲ್ಲ. ಯಾರ್ಯಾರಿಗೆ ಇವತ್ತಿನ ದಿವಸ ಚೆನ್ನಾಗಿರುತ್ತೆ, ಯಾರ್ಯಾರಿಗೆಲ್ಲ ಚೆನ್ನಾಗಿಲ್ಲ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಏಜ್ ವಯಸ್ಸಲ್ಲಿ 1 ಟು 25 ಏಜ್ ಇರೋರಿಗೆ, 5ನೇ ತಾರೀಕು ಹುಟ್ಟಿದವರು ಮಾತ್ರ ಇವತ್ತಿನ ದಿವಸ ತುಂಬ ಫಸ್ಟ್ ಕ್ಲಾಸ್ ಆಗಿದೆ ದಿನ. ಅದರಲ್ಲಿವೆ 5ನೇ ತಾರೀಕು ಹುಟ್ಟಿದವರಿಗೆ ಬಂದ್ಬಿಟ್ಟು ಡಬಲ್ ಪಟ್ಟು ಸಂತೋಷ, ಅವ್ರ ಸಕ್ಸಸ್. ಇವತ್ತು ಅವರಿಗೆ ಏನೋ ಒಂದು ದೊಡ್ಡ ಒಂದು ಗಿಫ್ಟು ದೇವರಿಂದ ಬರ್ಬೋದು. ಆ ಥರ ಅವರಿಗೆ ಇವತ್ತಿನ ದಿವಸ ಒಂದು ಒಳ್ಳೆ ದಿವಸವಾಗಿ ದೇವರು ಕೊಟ್ಟಿದ್ದಾನೆ. ಅದೇ ಥರ 25ರಿಂದ 50 ವಯಸ್ಸು ಇರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿನ ಅಂತ ನೋಡಿದರೆ, 1ನೇ ತಾರೀಕೆ, 5ನೇ ತಾರೀಕೆ, 7ನೇ ತಾರೀಕೆ, 9ನೇ ತಾರೀಕು ಹುಟ್ಟಿದ 4 ಜನರಿಗೂ ಇವತ್ತಿನ ದಿವಸ ತುಂಬ ಚೆನ್ನಾಗಿದೆ. ಅವ್ರ ಕಾರ್ಯಗಳೆಲ್ಲ ಇವತ್ತು ಸಕ್ಸಸ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅವ್ರ ಫ್ಯಾಮ್ಲಿ ಎಲ್ಲ. ಅದು ತಿರುಪತಿ ವೆಂಕಟಾಚಲಪತಿ ಶನಿ ಭಗವಾನ್ ಅನುಗ್ರಹ ಅವ್ರ ಮೇಲೆ ಇರುತ್ತೆ. ಮತ್ತು ಈ 25 ಟು 50 ಏಜಲ್ಲಿ ಈ 4 ಜನದಲ್ಲಿ ಈ 5ನೇ ತಾರೀಕು ಹುಟ್ಟಿದವರಿಗೆ ಇವತ್ತು ಸಕ್ಸಸ್ಫುಲ್ ಡೇ ಅಂತ ಹೇಳ್ಬೋದು. 200% ಅವ್ರಿಗೆ ಸಕ್ಸಸ್, ಅವ್ರು ಅಂದ್ಕೊಂಡ ಕಾರ್ಯ ಫುಲ್ ಸಕ್ಸಸ್ ಆಗುತ್ತೆ. ಮತ್ತು 50 ಟು 75 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ, 1, 5 ಈ ಎರಡೇ ದಿನ ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ 5ನೇ ತಾರೀಕು ಹುಟ್ಟಿದವ್ರಿಗೆ ಬಂತು ಡಬಲ್ ಪಟ್ಟು ಸಂತೋಷ. 100% ಸಿಕ್ಕುತ್ತೆ ಇವರಿಗೆ ಅಂದರೆ, 5ನೇ ತಾರೀಕು ಹುಟ್ಟಿದವ್ರಿಗೆ ಬಂದ್ಬಿಟ್ಟು 20%, 200% ಜಾಸ್ತಿ ಒಂದು ಅನುಗ್ರಹ ಬಂದು ದೇವರಿಂದ ಇವತ್ತು ಅವರಿಗೆ ಸಿಕ್ಕುತ್ತಾ ಇರುತ್ತೆ. ಮತ್ತು ಇವ್ರ ಸಕ್ಸಸ್ಫುಲ್ ಡೇ, ತುಂಬಾ ಇವರಿಗೆ ಒಂದು ಅನುಗ್ರಹ ಇವತ್ತು ತಿರುಪತಿ ವೆಂಕಟಾಚಲಪತಿ ಶನಿ ಭಗವಾನಿಂದ ಸಿಗುತ್ತೆ. ನಮ್ಮ ವಿಡಿಯೋನ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.